ನಾನಿವತ್ತು ಬಿಸ್ಕಿಟಿಂದ ಕೇಕ್ ಮಾಡಿದ್ದೀನಿ. ಯಾವ ಬಿಸ್ಕಿಟಿಂದ ಮಾಡಿದ್ದೀನಿ ನೋಡೋಣ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಎರಡು Bourbon Biscuit ಪ್ಯಾಕ್ ತೊಗೊಂಡಿದ್ದೀನಿ. ಎರಡು ಬಿಸ್ಕಿಟ್ ಪ್ಯಾಕಲ್ಲಿ ಮೂರು ಬಿಸ್ಕಿಟನ್ನು ನಾನು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ, ಯಾಕೆಂದರೆ ನಮಗೆ ತಿನ್ನೋದಕ್ಕೆ ಬೇಕು ಅಂತ. Bourbon biscuit chocolate flavour ಕೊಡುತ್ತಲ್ವ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ನಾನು ಚೂರು ಚೂರು ಮಾಡಿಟ್ಕೊಂಡಿದ್ದೀನಿ ಬಿಸ್ಕಿಟನ್ನ. ಇದು ಮಿಕ್ಸರಲ್ಲಿ ಹಾಕುವಾಗ ಚೆನ್ನಾಗಿ ಬೇಗ ಪೌಡ್ರ್ ಆಗುತ್ತೆ ಅಂತ ಅಷ್ಟೇ ಮಾಡ್ಕೋತೀನಿ. ಸ್ವಲ್ಪ ಸ್ವೀಟ್ ಕಡಿಮೆ ಇರುತ್ತೆ ಅಂತ ಒಂದು ಎರಡು ಮೂರು ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಇಷ್ಟ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಬೋದು, ಸ್ವಲ್ಪ ಸ್ವೀಟ್ ಕಡಿಮೆ ಆಗುತ್ತೆ ಅಂತ ನಾನು ಹಾಕಿದ್ದೆ. ಸೊ ಅದು ಕರೆಕ್ಟ್ ಆಯಿತು, ಮೂರು ಚಮಚ ಸಕ್ಕರೆ ಹಾಕಿರೋದ್ರಿಂದ. ಚೆನ್ನಾಗಿ ಇದನ್ನು ಈ ಥರ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಬೇಗ ಆಗುತ್ತೆ, ತುಂಬ ಈಸಿ ಮೆಥಡ್. ನಾವು ಕೇಕ್ ಮಾಡೋಕ್ಕೆ ಬರಲ್ಲ ಅಂದವರು ಸಹ ಇದನ್ನು ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಚೆನ್ನಾಗಿ ಇದನ್ನು ಪೌಡ್ರ್ ಮಾಡಿ ಆಯಿತು. ಪೌಡ್ರ್ ಮಾಡಿ ಒಂದು ಬೌಲಲ್ಲಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನಾನು ಹಾಲನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಬಿಸಿಯಾಗಿರುವಂಥ ಹಾಲು ಹಾಕಬಾರ್ದು, ಅಂದರೆ ತುಂಬ ಏನು ನಾರ್ಮಲ್ ಟೆಂಪ್ರೇಚರಲ್ಲಿ ಇಡುವಂಥ ಒಂದು ಮನೇಲೇನು ಹೊರಗಡೆ ನಾವು ತಣ್ಣಗಾಗಿ ಇಟ್ಟಿರ್ತೀವಲ್ವ ಪಾತ್ರೆಯಲ್ಲಿ, ಆ ಹಾಲನ್ನು ಹಾಕಿದ್ರಾಯ್ತು. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಹೋಗೋಣ. ಜಾಸ್ತಿ ಒಂದೇ ಸರಿ ಹಾಲು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬಾರ್ದು, ಎಷ್ಟು ಬೇಕು ಅಷ್ಟನ್ನೇ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈ ಥರ ನಾನು ಸ್ಪೂನಲ್ಲಿ ಚೆನ್ನಾಗಿ ಇದನ್ನು ಕಲಸ್ಕೊತಾ ಇದ್ದೀನಿ. ನೀವು Bourbon Biscuit ಇಲ್ಲ ಅಂದರೆ ಓರಿಯೋ ಬಿಸ್ಕಿಟ್ ಮಾಡ್ಬೋದು, ಪಾರ್ಲೆ ಬಿಸ್ಕಿಟ್ ಮಾಡ್ಬೋದು. ನಾನು ಬರ್ಬನ್ ಬಿಸ್ಕಿಟಿಂದ ಮಾಡಿದೆ, ಚಾಕ್ಲೇಟ್ ಫ್ಲೇವರಲ್ಲಿ. ತುಂಬ ಸಿಂಪಲಾಗಿ ತುಂಬ ಈಸಿಯಾಗಿ. ನಾನು ಆ್ಯಕ್ಚುಲಿ ಕೇಕ್ ಮಾಡ್ತಾ ಇರ್ತಿದ್ದೆ, ಆದರೆ ನಾನು ಎರಡು ಮೂರು ವರ್ಷದಿಂದ ಯಾವ ಕೇಕು ಮಾಡಿರಲಿಲ್ಲ. ಬಿಸ್ಕಿಟಿನಂತೂ ಫಸ್ಟ್ ಟೈಮ್ ಮಾಡಿದ್ದೀನಿ. ಮೊದಲೆಲ್ಲ ನಾನು ಕೇಕ್ ಕ್ಲಾಸಿಗೆ ಹೋಗಿದ್ದೆ, ಬೇರೆ ಬೇರೆ ಕೇಕನ್ನು ಮಾಡ್ತಿದ್ದೆ. ಈಗ ಮೂರ್ನಾಲ್ಕು ವರ್ಷ ಆಯಿತು ಬಿಟ್ಟುಬಿಟ್ಟಿದ್ದೀನಿ. ಸೊ ಈಗ ಬಿಸ್ಕಿಟಿಂದ ನೋಡೋಣ ಅಂತ ಮಾಡಿದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ನಾವು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದಂಗೆ ಇಲ್ಲಿ ನಾನು ಒಂದು ಕಡೆ ಗ್ಯಾಸನ್ನು ಸಿಮ್ಮಲ್ಲಿ ಇಟ್ಕೊಂಡು ಒಂದು ಪಾತ್ರೆಯನ್ನು ಪ್ರೀ ಹೀಟಿಗೆ ಇಟ್ಟಿದ್ದೀನಿ. ಫ್ರೀ ಪ್ರೀ ಹೀಟಿಂದ ಏನಾಗುತ್ತೆ ಅಂದರೆ ಅದು ಸಣ್ಣದಾಗಿ ಸಿಮ್ಮಲ್ಲಿ ಇಟ್ಟಾಗ ಐದು ನಿಮಿಷ ಈ ಥರ ಗ್ಯಾಸ್ ಹಚ್ಚಿಟ್ರೆ ಅದು ಬಿಸಿಯಾಗಿರುತ್ತೆ ಪಾತ್ರೆ. ನಾನು ಕುಕ್ಕರಲ್ಲಿ ಮಾಡ್ತಿದ್ದೆ ಯಾವಾಗಲೂ, ಈ ಸರಿ ಬೋಗಣಿಯಲ್ಲಿ ಮಾಡ್ತಾಯಿದ್ದೀನಿ ಒಂದು ಪಾತ್ರೆಯಲ್ಲಿ. ಇದಕ್ಕೆ ನಾನು ಈ ಏನು ಬ್ಯಾಟರ್ ಇದೆಯಲ್ವ ಕೇಕಿಂದು, ಅದಕ್ಕೆ ನಾನು ಒಂದು ಅರ್ಧ ಸ್ಪೂನು ಬೇಕಿಂಗ್ ಪೌಡ್ರ್ ಹಾಕಿದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಸೋಡಾನು ಹಾಕ್ಬೋದು, ಇಲ್ಲ ಈನೋ ಪ್ಯಾಕೆಟ್ ಹಾಕ್ಬೋದು. ಆ್ಯಕ್ಚುಲಿ ಏನಾಯಿತು ಗೊತ್ತಾ, ನಾನು ಒಂದು ಸ್ಪೂನ್ ಬೇಕಿಂಗ್ ಪೌಡ್ರ್ ಹಾಕಬೇಕಿತ್ತು, ನಾನು ಅರ್ಧ ಸ್ಪೂನ್ ಹಾಕಿದೆ. ಅಷ್ಟು ಇನ್ನೂ ಪ್ಲಫಿಯಾಗಿ ಏನು ತುಂಬ ಸಾಫ್ಟಾಗಿ ಬರಬೇಕಲ್ಲ, ಅಷ್ಟು ಸಾಫ್ಟಾಗಿಲ್ಲ. ಆದರೂ ಸಾಫ್ಟಾಗಿತ್ತು, ಆದರೆ ಅದು ಏನು ಉಬ್ಬಿ ಬರಬೇಕಲ್ವ ಕೇಕು, ಅಷ್ಟೊಂದಾಗಿರಲಿಲ್ಲ. ಆ ಚಳಿಗಾಲದಲ್ಲಿ ಏನಾಗುತ್ತೆ, ಕಡಿಮೆ ಬಿದ್ದುಬಿಡುತ್ತೆ. ಇನ್ನು ನಾನು ಆ್ಯಕ್ಚುಲಿ ಒಂದು ಸ್ಪೂನ್ ಬೇಕಿಂಗ್ ಪೌಡ್ರ್ ಹಾಕಬೇಕಿತ್ತು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ನಾನಿಲ್ಲಿ ಕೇಕ್ ಪಾಟಲ್ಲಿ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ, ಎಣ್ಣೆ ಏನಾದರೂ ಒಂದು ಸ್ವಲ್ಪ ಈ ಥರ ಗ್ರೀಸ್ ಮಾಡ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ತುಪ್ಪನ ಹಾಕಿ ನಾನು ಪಾತ್ರೆಗೆ, ಕೇಕ್ ಪಾತ್ರೆಗೆ, ಪಾಟಿಗೆ ತುಪ್ಪ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಈಗೇನು ಬ್ಯಾಟರ್ ಇದೆಯಲ್ವ, ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಈ ಬ್ಯಾಟ್ರು ನಾನು ಹೇಳ್ತೀನಿ, ಸ್ವಲ್ಪ ತೆಳ್ಳಗೆ ಅಥವಾ ಚೂರು ಬೇಕಿಂಗ್ ಪೌಡ್ರನ್ನು ಸ್ವಲ್ಪ ಜಾಸ್ತಿ ಹಾಕಿದರೆ ಇನ್ನೂ ಸಾಫ್ಟಾಗಿ ಉಬ್ಬಿ ಬರ್ತಿತ್ತು. ನಾನು ಗಡ್ಬಡಿಯಲ್ಲಿ ನನಗೆಲ್ಲೋ ಹೊರಗಡೆ ಹೋಗಬೇಕಿತ್ತು ಅಂತ ಗಡ್ಬಡಿಯಲ್ಲಿ ಗಡ್ಬಡಿಯಲ್ಲಿ ಮಾಡಿಬಿಟ್ಟೆ. ತುಂಬ ಆದರೆ ಟೇಸ್ಟಿ ಅಂತೂ ಇಷ್ಟು ಚೆನ್ನಾಗಿತ್ತು. ಯಾಕೆಂದರೆ ಇದಕ್ಕೆ ಏನು ಮಿಕ್ಸ್ ಮಾಡಲ್ಲ ನಾವು, ಬಿಸ್ಕಿಟಿಂದೇ ಫ್ಲೇವರ್, ಬಿಸ್ಕಿಟೇ ಇರುತ್ತಲ್ವ, ಚಾಕ್ಲೇಟ್ ಫ್ಲೇವರ್ ಬರುತ್ತೆ. ಈ ಈ ಥರ ಪಾತ್ರೆಗೆ ಹಾಕಿದ ಮೇಲೆ ಟ್ಯಾಪ್ ಮಾಡಬೇಕು, ಒಂದು ಸ್ವಲ್ಪ ಎಲ್ಲ ಕಡೆಯೂ ಹರಡ್ಕೊಳ್ಳುತ್ತೆ ಅದು. ಇದು ಸ್ವಲ್ಪ ನೀವು ಅದೇ ನಾನು ಹೇಳ್ದಂಗೆ ಒಂದು ಸ್ವಲ್ಪ ಜಾಸ್ತಿ ಬೇಕಿಂಗ್ ಪೌಡ್ರ್ ಹಾಕಿದರೆ ಇನ್ನೂ ಮೇಲೆ ಉಬ್ಬಿ ಬಂದು ಸಾಫ್ಟ್, ಇನ್ನೂ ಸಾಫ್ಟ್ ಆಗ್ತಿತ್ತು. ಈಗ ಸಾಫ್ಟಾಗಿದೆ, ಆದರೆ ಇನ್ನೂ ಜಾಸ್ತಿ ಸಾಫ್ಟ್ ಆಗ್ತಿತ್ತು. ಅದಾದಮೇಲೆ ಒಂದು ಆ ಪಾತ್ರೆ ಏನು ಫ್ರೀ ಹೀಟ್ ಮಾಡ್ಕೊಂಡಿದ್ನಲ್ವ, ಅದರಲ್ಲಿ ಕೇಕ್ ಪಾಟನ್ನು ಇಟ್ಟು ಒಂದು ನಲವತ್ತು ನಿಮಿಷ ಆದರೂ ಈ ಥರ ಸಿಮ್ಮಲ್ಲೇ ಬೇಯಿಸಬೇಕಾಗುತ್ತೆ. ಕುಕ್ಕರಲ್ಲಿ ಇಡ್ತೀರಾ ಅಂದರೆ ಕುಕ್ಕರಲ್ಲಿ ಸೀಟಿ ಎಲ್ಲ ಹಾಕಿಸ್ಬಾರ್ದು, ಅಥವಾ ತವಾದ ಮೇಲೂ ಇಡ್ತಾರೆ. ನಾನು ಈ ಥರ ಪಾತ್ರೆಯಲ್ಲಿ ಇಟ್ಟು ನೋಡಿ ಒಂದು ನಲವತ್ತು ನಿಮಿಷ ಆದ ಕೂಡಲೇ ಈ ಥರ ಚೆಕ್ ಮಾಡಿದೆ. ಏನಾದರೂ ಒಂದು ಕಡ್ಡಿ ಅಥವಾ ಈ ಟೂತ್ ಪಿಕ್ಕು ಅಥವಾ ಚಾಕು ಏನಾದರೂ ಒಂದು ತೊಗೊಂಡು, ಸ್ಪೂನ್ ಏನಾದರೂ ಒಂದು ತೊಗೊಂಡು ಈ ಥರ ಟೂ ಟೂತ್ ಪಿಕ್ಕನ್ನು ಈ ಥರ ಇದು ಹಚ್ಚಿದಾಗ, ಹಚ್ ಒಳಗಡೆ ಹಾಕಿ ನೋಡಿದಾಗ ಕೇಕ್ ಒಳಗಡೆ ಅದು ಅಂಟ್ಕೊಳ್ಬಾರ್ದು. ಅಂಟ್ಕೊಂಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ ಚೆನ್ನಾಗಿ ಬೆಂದಿದೆ, ಈಗ ತಣ್ಣಗಾಗಿದೆ, ಬಿಸಿನೂ ಇಲ್ಲ. ಇದನ್ನು ಒಂದು ಪಾತ್ರೆಯಿಂದ ನಾನೊಂದು ಪ್ಲೇಟಿಗೆ ತೆಗೆದು ಉಲ್ಟಾ ಮಾಡಿಡ್ತೀನಿ. ಈ ಥರ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಅದು ಏನಾಗುತ್ತೆ ಅಂದರೆ ಈ ಥರ ಸ್ವಲ್ಪ ಟ್ಯಾಪ್ ಮಾಡಿದರೆ ಎಲ್ಲ ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ. ಸ್ವಲ್ಪನೂ ಎಲ್ಲೂ ಇದೆಲ್ಲ ಇಲ್ಲ, ಹಸಿ ಇದೆ ಹಾಗೆ ಏನೂ ಇಲ್ಲ, ಚೆನ್ನಾಗಿ ಬಂದಿದೆ. ಆದರೆ ಒಂದು ಸ್ವಲ್ಪ ಇನ್ನೂ ಮೇಲ್ಗಡೆ ಉಬ್ಬಿ ಬರ್ತಿತ್ತು ಅಂದರೆ ಯಾವ ಥರ. ಇದಕ್ಕೆ ಆ್ಯಕ್ಚುಲಿ ನೀವೇನಾದರೂ ಡೆಕೋರೇಷನ್ ಮಾಡ್ಬೋದು. ನಾನು ಏನು ಮಾಡಿದೆ, ಸಿಂಪಲ್ ಮಾಡಿದ್ದೀನಿ. ನಾನು ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಮೇಲಿಂದ ಲಿಕ್ವಿಡ್ ಹಾಕಬೇಕು ಅಂದ್ಕೊಂಡಿದ್ದೆ, ಎಲ್ಲ ನನಗೆ ಆಗಲಿಲ್ಲ, ಲೇಟಾಗೋಯ್ತು. ಯಾಕೆಂದರೆ ಹೊರಗಡೆಯಿಂದ ಬಂದ ಮೇಲೆ ಇದೆಲ್ಲ ಮಾಡಿದೆ. ಇಷ್ಟೇ ಆದರೆ ಸಿಂಪಲಾಗಿ ಕೇಕನ್ನು ತೋರಿಸ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿತ್ತು. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ನೀವು ಟ್ರೈ ಮಾಡಿ ನೋಡಿ. ತುಂಬ ಈಸಿ ಫ್ರೆಂಡ್ಸ್. ಹೇಗೆ ಅನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. Thank you friends, ಮತ್ತೆ ಸಿಗೋಣ.